Hi everyone, welcome back to my YouTube channel. ಇವತ್ತು ನಾವು ವಾರಗಳು ಮತ್ತು ತಿಂಗಳ ಬಗ್ಗೆ ತಿಳ್ಕೊಳ್ಳೋಣ. ವಾರಗಳು ಏಳು. ಅವು ಯಾವುವು ಅಂತಂದರೆ, ಫಸ್ಟ್ ಒನ್ is ಸೋಮವಾರ, ಸೆಕೆಂಡ್ ಒನ್ ಮಂಗಳವಾರ, ಥರ್ಡ್ ಒನ್ ಬುಧವಾರ, ಫೋರ್ತ್ ಒನ್ ಗುರುವಾರ, ಫಿಫ್ತ್ ಒನ್ ಶುಕ್ರವಾರ, ಸಿಕ್ಸ್ತ್ ಒನ್ ಶನಿವಾರ, ಸೆವೆಂತ್ ಒನ್ ರವಿವಾರ. ಹಾಗೆಯೇ ತಿಂಗಳುಗಳು ಹನ್ನೆರಡು. ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳುಗಳಿರ್ತವ. ಅವು ಯಾವುವು ಅಂತ ನಾವು ಇವತ್ತು ನೋಡೋಣ. First one is January, second one February, third one March, fourth one April, fifth one May, sixth one June, seventh one July, eighth one August, ninth one September, tenth one October, eleventh one November, twelfth one December. So ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.